ಹಾಯ್, ಹಲೋ ಎಲ್ಲರಿಗೂ KARUNADA YODHA YouTube channel ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ VAO ಹುದ್ದೆಗಳ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಏನಂತಂದರೆ ಅಧಿಸೂಚನೆ ಯಾವಾಗ, ಹಾಗೆ ಟೋಟಲ್ ಬಂದುಬಿಟ್ಟು 500 ಹುದ್ದೆಗಳಿವೆ. ಅವು ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ವರ್ಗೀಕರಣವನ್ನು ಮಾಡಲಾಗಿದೆ ಅಂತೇಳಿ ಎಲ್ಲ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ವಿಡಿಯೋ ಆರಂಭ ಮಾಡೋದಕ್ಕಿಂತ ಮುಂಚೆ ಲೈಕ್ ಕೊಟ್ಟು ವಿಡಿಯೋವನ್ನು ನೋಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋ ಆರಂಭ ಮಾಡೋಣ. ನೋಡಿ, 500 VAO ಹುದ್ದೆಗಳಿವೆ. ನೇರ ನೇಮಕಾತಿ ಮೂಲಕ ಆಯ್ಕೆ ಮಾಡಿಕೊಳ್ಳಲು ನವೆಂಬರ್ ತಿಂಗಳಿನಲ್ಲಿ ಅಧಿಸೂಚನೆ ಹೊರಡಿಸುವ ಬಹುತೇಕ ಸಾಧ್ಯತೆಗಳಿದ್ದು, ಆಯ್ಕೆ ಪ್ರಕ್ರಿಯೆ ನಡೆಸಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಕಂದಾಯ ಇಲಾಖೆಯು ಈಗಾಗಲೇ ರೋಸ್ಟರ್ ವರ್ಗೀಕರಣ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿದೆ. ಏನಂತಂದರೆ KEA ಇದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಹಾಗೆ ನಿರೀಕ್ಷಿತ ಕಾಲರೇಖೆ ಬಂದ್ಬಿಟ್ಟು ಅಧಿಸೂಚನೆ ನವೆಂಬರಲ್ಲಿ ಆಗುವ ಸಾಧ್ಯತೆ ತುಂಬ ಇದೆ. ಹಾಗೆ ಲಿಖಿತ ಪರೀಕ್ಷೆ ಬಂದ್ಬಿಟ್ಟು ಫೆಬ್ರವರಿಯಲ್ಲಿ ಆಗುವ ಎಕ್ಸ್ಪೆಕ್ಟೆಡ್ ಮಂತ್ ಆಗಿರುತ್ತೆ. ಹಾಗೆ ತಿಂಗಳು ಏನು ಸಾರಿ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಣೆ ಬಂದ್ಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಜೂನ್ ತಿಂಗಳಲ್ಲಿ, ಹಾಗೆ ಜಾಯ್ನಿಂಗ್ ಲೆಟರ್ ಬಂದ್ಬಿಟ್ಟು ಆಗಸ್ಟಲ್ಲಿ ಕೊಡುವಂತಹ ಸಾಧ್ಯತೆ ತುಂಬ ಇದೆ. ಹಾಗೆ ಮುಂಬರುವ 500 VAO ಹುದ್ದೆಗಳ ನೇರ ನೇಮಕಾತಿಯನ್ನು ರಾಜ್ಯವಿಡೀ ಒಟ್ಟಾರೆಯಾಗಿ ರೋಸ್ಟರ್ ಬಿಂದು ಗುರುತಿಸಿ ಅಧಿಸೂಚನೆಯನ್ನು ಹೊರಡಿಸುವುದರಿಂದ ಪ್ರತಿಯೊಂದು ವರ್ಗಕ್ಕೂ ಈ ಕೆಳಕಂಡಂತೆ ಹುದ್ದೆಗಳು ದೊರಕಲಿವೆ. ಯಾವುದಂತಂದರೆ GMದವರಿಗೆ ಬಂದ್ಬಿಟ್ಟು 220, 44% ಇದೆ. ಹಾಗೆ 3A 4% ಅಂದರೆ 20, ಹಾಗೆ 3B 5% ಅಂದರೆ 25, 2A 15% ಅಂದರೆ 75, 2A 4% ಅಂದರೆ 20, ಕ್ಯಾಟಗರಿ 1 4% ಹಾಗೆ 20, SCA 6% ಅಂದರೆ 30, SCB 6% ಅಂದರೆ 30, SCC 5% 25, ST 7% 35. Total ಏನಂತಂದರೆ 500 ಹುದ್ದೆಗಳು. ಹಾಗೆ ಆದರೆ ಈ ಹುದ್ದೆಗಳನ್ನು ಜಿಲ್ಲಾವಾರು ಹಂಚಿಕೆ ಮಾಡುವುದರಿಂದ ಪ್ರತಿಯೊಂದು ಶೇಕಡಾವಾರು ಸರಿಯಾದ ಪ್ರಮಾಣದಲ್ಲಿ ಹುದ್ದೆಗಳು ದೊರಕುವುದಿಲ್ಲ. VAO ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಕಳೆದ ಬಾರಿಯಂತೆ ಈ ಬಾರಿಯೂ ಸಹ ಹುದ್ದೆಗಳನ್ನು ಜಿಲ್ಲಾವಾರು ಹಂಚಿಕೆ ಮಾಡಲು ಈಗಾಗಲೇ ಸಿದ್ಧತೆ ನಡೆಯುತ್ತಲಿದೆ. ಹಾಗಾಗಿ ಈ ಹುದ್ದೆಗಳನ್ನು ರಾಜ್ಯವಿಡೀ ಒಂದೇ ರೋಸ್ಟರ್ ವರ್ಗೀಕರಣದ ಅನ್ವಯ ಅಧಿಸೂಚನೆ ಹೊರಡಿಸುವಂತೆ ಒತ್ತಾಯಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಈ ಕೂಡಲೇ ಕಂದಾಯ ಸಚಿವರನ್ನು ಕೃಷ್ಣ ಬೈರೇಗೌಡ ಅವರನ್ನು ಭೇಟಿಯಾಗಬೇಕಿದೆ. ಸ್ವಲ್ಪ ತಡವಾದರೂ ಈ ಬಾರಿಯೂ ಸಹ ಜಿಲ್ಲಾವಾರು ಹುದ್ದೆಗಳ ವರ್ಗೀಕರಣವಾಗಲಿದೆ. ಇಷ್ಟಿತ್ತು ಇವತ್ತಿನ ಈ VAO ಹುದ್ದೆಗೆ ಸಂಬಂಧಪಟ್ಟಂತೆ. ಹಾಗೆ ಮುಂದಿನ ದಿನಗಳಲ್ಲಿ VAO ಸಂಬಂಧಪಟ್ಟಂತೆ ಯಾವುದೇ ಇನ್ಫಾರ್ಮೇಷನ್ ಬಂದರು ಇದೇ ನಮ್ಮ KARUNADA YODHA ಅಂತೇಳಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡನ್ನು ಮಾಡ್ತೀವಿ. ಹಾಗೆ ಏನಂತಂದರೆ ನಮ್ಮದು KARUNADA YODHA ಅಂತೇಳಿ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ಅಲ್ಲಿ ಕೂಡ ನೀವು ಬಂದು ಜಾಯಿನನ್ನು ಆಗ್ಬೋದು. KARUNADA YODHA ಅಂತೇಳಿ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಕೂಡ ಬಂದು ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲೇ ಹಾಕ್ತೀನಿ. ಹಾಗೆ ನಮ್ಮದು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp group ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಕೂಡ ನೀವು ಬಂದು ಜಾಯ್ನ್ ಆಗಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.